ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರ ಪ್ರತಿಭೆ ಬೆಳಕಿಗೆ ಬಂದಿರುವುದರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಅವರಲ್ಲಿರುವಂತಹ ಒಂದು ಪ್ರತಿಭೆ ಜನಕ್ಕೆ, ಸಮಾಜಕ್ಕೆ ಗೊತ್ತಾಗುವಂತಹ ಒಂದು ಸನ್ನಿವೇಶವನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಗುರುರಾಘವೇಂದ್ರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಲು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥನು ತಮ್ಮಲ್ಲಿಗೆ ಯಾವಾಗ ಬರುವೆನು ಎಂದು ಹಗಲಿರುಳು ಚಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ. ನೋಡಿದ್ರಲ್ಲ, ವೆಂಕಟನಾಥ ಅಂದರೆ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರು. ಅವರು ಯಾವಾಗ ನಮ್ಮಲ್ಲಿ ಬರ್ತಾರೆ ಅಂತ ಶ್ರೀ ಸುಧೀಂದ್ರ ತೀರ್ಥರು ಚಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ. ಅವರು ಕುಂಭಕೋಣದಲ್ಲಿದ್ದುಕೊಂಡೇ ಕಾವೇರಿ ಪಟ್ಟಣದಲ್ಲಿದ್ದ ವೆಂಕಟನಾಥನ ಮನೆಯಲ್ಲಿ ನಡೆಯುತ್ತಿದ್ದ ಎಲ್ಲ ವಿಚಾರಗಳನ್ನು ತಮ್ಮ ಶಿಷ್ಯರ ಮೂಲಕ ತಿಳಿದುಕೊಳ್ಳುತ್ತಿದ್ರು. ಅಂದರೆ ಈ ಕುಂಭಕೋಣಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರಲ್ಲ ವೆಂಕಟನಾಥರು, ಅಂದರೆ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರು, ಅಲ್ಲಿ ಅವರು ಬರೋದಕ್ಕಿಂತ ಮುಂಚೆನೇ ಇಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಶಿಷ್ಯರ ಮೂಲಕ ಅವ್ರ ಮನೆಯಲ್ಲಿ ನಡೀತಿದ್ದೆಲ್ಲನೂ ತಿಳ್ಕೊತಾರೆ. ಹಾಗೆ ತಿಮ್ಮಣ್ಣ ಭಟ್ಟರ ಮರಣವಾದದ್ದು, ವೆಂಕಟನಾಥನ ಉಪನಯನ, ಅವನು ವಿದ್ಯಾಭ್ಯಾಸಕ್ಕೆಂದು ಮಧುರೆಗೆ ಹೋದದ್ದು, ಅಲ್ಲಿ 8 ವರ್ಷಗಳ ಕಾಲ ಭಾವಲಕ್ಷ್ಮಿ ನರಸಿಂಹಾಚಾರ್ಯರಿಂದ ಸಕಲ ಕಲಾವಲ್ಲಭನಾಗಿ ಊರಿಗೆ ಮರಳಿದ್ದುದು, ಹಾಗೆ ಅವನ ವಿವಾಹ ಹಾಗೂ ಸರಸ್ವತಿಯೊಡನೆ ವಿವಾಹವಾದ ಎಲ್ಲ ಸಂಗತಿಗಳು, ಗೋಪಮ್ಮನ ನಿಧನದ ಸಮಾಚಾರವೂ ಕೂಡ ತಿಳಿದಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವೆಂಕಟನಾಥನ ಬರುವಿಕೆಗಾಗಿಯೇ ಕಾಯುತ್ತಿದ್ದ ಶ್ರೀಗಳವರಿಗೆ ಅವನು ತಮ್ಮ ಬಳಿ ದ್ವೈತ ವೇದಾಂತ ಶಾಸ್ತ್ರವನ್ನು ಅಧ್ಯಯನ ಮಾಡಲು ಬಂದಿರುವುದನ್ನು ಕೇಳಿ ತುಂಬ ಸಂತೋಷ ಪಡ್ತಾರೆ. ಅಂದರೆ ವೆಂಕಟನಾಥರು ಶ್ರೀ ಸುಧೀಂದ್ರ ತೀರ್ಥರ ಅವರ ಹತ್ರ ದ್ವೈತ ವೇದಾಂತ ಶಾಸ್ತ್ರವನ್ನು ಅಧ್ಯಯನ ಮಾಡೋದಕ್ಕೋಸ್ಕರ ಕಾಯ್ತಿರ್ತಾರೆ. ಅದನ್ನು ಆ ಸುದ್ದಿ ಕೇಳಿ ತುಂಬಾ ಸಂತೋಷ ಆಗುತ್ತೆ. ಹಾಗೆ ಸ್ವಾಮಿಗಳು ಊಟವಾದ ಮೇಲೆ ಅವನನ್ನು ತಮ್ಮ ಬಳಿ ಕರೆಸಿಕೊಂಡು ಅವನ ಹಾಗೂ ಅವನ ಮನೆಯವರ ಕ್ಷೇಮ ಸಮಾಚಾರವನ್ನು ವಿಚಾರಣೆ ಮಾಡ್ತಾರೆ. ಆಗ ಅವನು ತಾನು ಅಲ್ಲಿಗೆ ಬಂದಿರುವ ಮೇಲುದ್ದೇಶವನ್ನು ಅವರಲ್ಲಿ ಅರ್ಕೆ ಮಾಡ್ಕೊತಾರೆ. ಅಂದರೆ ಅವರಲ್ಲಿ ಹೇಳ್ಕೊತಾರೆ, ನಾನು ಯಾವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀನಿ ಅಂತ ಅಲ್ಲಿ ಸುಧೀಂದ್ರ ತೀರ್ಥರಿಗೆ ಹೇಳ್ಕೊಳ್ತಾರೆ. ಹಾಗೆ ಶ್ರೀಗಳವರು ಅವನ ಮಾತುಗಳನ್ನೆಲ್ಲ ಮೌನವಾಗಿ ಕೇಳಿಸಿಕೊಂಡು ಅವನನ್ನು ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದಾಗಿಯೂ ಅವನು ನೆಮ್ಮದಿಯಿಂದ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದೆಂದು ಅವನಿಗೂ ಹಾಗೂ ಅವನ ಕುಟುಂಬಕ್ಕೂ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂತೆ ಮಠದ ದಿವಾನರಿಗೆ ತಿಳಿಸಿ ವೆಂಕಟನಾಥನನ್ನು ಬೀಳ್ಕೊಡ್ತಾರೆ. ನೋಡಿ, ಮಠದಲ್ಲಿ ಇರುವಂತಹ ದಿವಾನರಿಗೆ ತಿಳಿಸ್ತಾರೆ, ಅವ್ರಿಗೆ ಯಾವುದೇ ರೀತಿ ಕುಂದುಕೊರತೆ ಆಗಬಾರ್ದು, ಅವರು ಬಂದಿರುವ ಉದ್ದೇಶ ಒಳ್ಳೆಯದಾಗಿದೆ ಅಂತ ಎಲ್ಲ ತಿಳಿಸಿ ಅವರಿಗೆ ಯಾವುದೇ ರೀತಿ ಕುಂದುಕೊರತೆ ಆಗಬಾರ್ದು ಅಂತ ವೆಂಕಟನಾಥನನ್ನು ಅಲ್ಲಿಂದ ಕಳಿಸ್ತಾರೆ. ಹಾಗೆ ಮಠದ ದಿವಾನರು ಬಂದು ಅವನ ಸಾಮಾನುಗಳನ್ನೆಲ್ಲ ಎಲ್ಲಿಟ್ಟಿರುವಿರಿ ಎಂದು ಪ್ರಶ್ನಿಸಿದಾಗ ವೆಂಕಟನಾಥನು ಸುಮ್ಮನೆ ನಕ್ಕು ಬಿಡ್ತಾರೆ. ಹಾಗೂ ತಾನು ಹುಟ್ಟಿರುವುದೇ ಹಾಸಿಗೆ, ಹೊದ್ದಿರುವುದೇ ಹೊದಿಕೆ ಅಂತ ಹೇಳ್ತಾರೆ. ಅಂದರೆ ನೆಲದ ಮೇಲೆ ಮಲಗುವವರಿಗೆ ಹಾಸಿಗೆ ಅವಶ್ಯಕತೆ ಇರೋದಿಲ್ಲ, ನೋವು ತುಂಬಿದ ನೋವು ತುಂಬಿದೆ ಈ ಮನಕ್ಕೆ ಒಂದು ನಗು ಅಂತ ನಗ್ತಾನೆ ಅಂತ ದಿವಾನರಿಗೆ ಇವರ ಮಾತುಗಳಿಂದ ಇವರ ಬಡತನ ಅರ್ಥ ಆಗುತ್ತೆ. ಅವರು ಮಠದಿಂದ ಒಂದು ಜೊತೆ ಪಂಚೆಯನ್ನು ಸರಸ್ವತಿಗೆ ಸೀರೆ ಕುಪ್ಪಸಗಳನ್ನು ತರಿಸಿಕೊಟ್ಟು ಮಠದ ಹತ್ತಿರವೇ ಅವನು ಕುಟುಂಬದ ಸಹಿತನಾಗಿ ವಾಸ ಮಾಡಲು ಅನುಕೂಲವನ್ನು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ದಿವಾನರು ಅವರ ಬಡತನವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸೀರೆ ಕುಪ್ಪಸ ಹಾಗೂ ಒಂದು ಪಂಚೆಯನ್ನು, ಒಂದು ಜೊತೆ ಪಂಚೆಯನ್ನು ಕೂಡ ತರಿಸಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವೆಂಕಟನಾಥನು ಬೆಳಗಿನ ವೇಳೆಯಲ್ಲೆಲ್ಲ ಮಠದಲ್ಲಿ ನಡೆಯುವ ಪೂಜೆ ಪಾಠ ಪ್ರವಚನಗಳಲ್ಲಿ ನಿರಂತರ ಆಗಿರ್ತಾ ಇರ್ತಾರೆ. ಹಾಗೆ ರಾತ್ರಿಯಾದ ಮೇಲೆ ಅಲ್ಲಿಯೇ ಇದ್ದ ಒಂದು ಮುರುಕು ಮಂಟಪದಲ್ಲಿ ಕುಳಿತು ಅಲ್ಲಿಯೇ ಬಿದ್ದಿದ್ದ ಒಣಗಿದ ಎಲೆಕಡ್ಡಿಗಳನ್ನು ಒಟ್ಟು ಹಾಕಿ ಬೆಂಕಿ ಮಾಡಿ ಅದನ್ನು ಬೆಳಕಿನಲ್ಲಿ ತನಗೆ ನಿದ್ರೆ ಬರುವವರೆಗೂ ತಾನು ಅಂದು ಶ್ರೀಗಳ ವಿರುದ್ಧ ಕೇಳಿದ ಶ್ರೀಮನ್ನ ಸುಧಾ ಗ್ರಂಥದ ಭಾಗವನ್ನು ಕೂಡ ಅವರು ಅದರ ಜೊತೆಯಲ್ಲಿಯೇ ಶ್ರೀ ಜಯತೀರ್ಥರ ಶ್ರೀಮನ್ ನ್ಯಾಯ ಸುಧಾ ಗ್ರಂಥದ ಆ ಭಾಗಕ್ಕೆ ಎಂತಹ ಅಲ್ಪ ಮತಿಗಳಿಗೂ ಕೂಡ ತಿಳಿಯುವ ಹಾಗೆ ಟಿಪ್ಪಣಿಯನ್ನು ಸಹ ಬರೆದು ಇಡ್ತಾ ಇರ್ತಾರೆ. ಆ ಟಿಪ್ಪಣಿಗೆ ಶ್ರೀಮನ್ಯ ಸುಧಾ ಪರಿಮಳವೆಂಬ ಮತ್ತೊಂದು ಹೆಸರನ್ನು ಕೂಡ ಇಡ್ತಾರೆ. ನೋಡಿದ್ರಲ್ಲ, ಗುರುರಾಘವೇಂದ್ರ ಸ್ವಾಮಿ ಅವರು ಅವರೇ ಒಂದು ಹೆಸರನ್ನು ಕೂಡ ಇಡ್ತಾರೆ. ಆ ಹೆಸರು ಬಂದ್ಬಿಟ್ಟು ಶ್ರೀಮನ್ಯ ಸುಧಾ ಪರಿಮಳ ಗ್ರಂಥ ಅಂತ. ಈ ಒಂದು ಹೆಸರನ್ನು ಇಟ್ಟಾದ್ಮೇಲೆ ಒಂದಿನ ಗುರುಗಳಿಗೆ ಆ ಗ್ರಂಥದ ಒಂದು ವಾಕ್ಯವನ್ನು ವಿವರಿಸುವಾಗ ಸ್ವಲ್ಪ ಅನುಮಾನವನ್ನು ಬಂದು ಆ ಪಾಠವನ್ನು ಮಾರನೆಯ ದಿನ ಮುಂದುವರಿಸುವುದಾಗಿ ತಿಳಿಸಿ ಹೊರಟು ಹೋಗ್ತಾರೆ. ಪ್ರತಿದಿನ ಕ್ರಮದಂತೆ ವೆಂಕಟನಾಥನು ಆ ರಾತ್ರಿಯೂ ಗುರುಗಳು ಹೇಳಿದ ಸಂಶಯದ ವಿಷಯವನ್ನು ಚೆನ್ನಾಗಿ ವಿಮರ್ಶಿಸಿಕೊಂಡು ಮನದಟ್ಟಾದ ಮೇಲೆ ಅದಕ್ಕೆ ತನ್ನದೇ ಆದ ಸೂಕ್ತವಾದ ಟಿಪ್ಪಣಿಯನ್ನು ಬರೆದಿಡ್ತಾರೆ. ಆ ವೇಳೆಗೆ ಅವನಿಗೆ ಬಹಳ ಆಯಾಸವಾಗಿದ್ದರಿಂದ ಆ ಗ್ರಂಥದ ಹಾಳೆಗಳನ್ನು ಅಲ್ಲಿಯೇ ಜೋಡಿಸಿ ಇಟ್ಬಿಟ್ಟು ತನ್ನ ತೋಳನ್ನೇ ತಲೆದಿಂಬಾಗಿ ಮಾಡಿಕೊಂಡು ಉತ್ತರಿಯವನ್ನೇ ಹೊದಿಕೆಯನ್ನಾಗಿ ಮಾಡಿಕೊಂಡು ಹೊದ್ದು ಮಲಗಿದ ಕೂಡಲೇ ಜೋರಾಗಿ ನಿದ್ರೆ ಬರುತ್ತೆ. ಅವನು ಹೊತ್ತಿಸಿದ ಬೆಂಕಿ ಮಾತ್ರ ಇನ್ನೂ ಸಣ್ಣಗೆ ಉರಿತಾ ಇರುತ್ತೆ. ಹಾಗೆ ಶ್ರೀಗಳವರೆಗೂ ತಮ್ಮ ಅಂದರೆ ಹಾಗೆಯೇ ಒಮ್ಮೆ ಎಲ್ಲವನ್ನು ಪರಿಶೀಲಿಸಿ ಹೋಗಬೇಕೆಂದು ಬರ್ತಾರೆ. ಹುಣ್ಣಿಮೆಯ ರಾತ್ರಿ ಹಾಲು ಚೆಲ್ಲಿದಂತೆ ಬೆಳದಿಂಗಳು, ತಣ್ಣನೆಯ ಗಾಳಿ, ಹತ್ತಿರದಲ್ಲಿಯೇ ಹರಿಯುತ್ತಿದ್ದ ಕಾವೇರಿ ನದಿಯ ಮಂಜುಳ ಧ್ವನಿ, ಸಮೀಪದಲ್ಲೇ ಇದ್ದ ಮಂಟಪದ ಬಳಿ ಸಣ್ಣನೆಯ ಬೆಳಕು ಕಾಣಿಸುತ್ತೆ. ಕುತೂಹಲದಿಂದ ಅಲ್ಲಿಗೆ ಹೋಗಿ ನೋಡ್ತಾರೆ. ಹಾಗೆ ವೆಂಕಟನಾಥ ಗಾಢ ನಿದ್ರೆಯಲ್ಲಿ ಮುಳುಗಿರ್ತಾರೆ. ಅವನ ಹತ್ತಿರವೇ ಅವನು ಬರೆದಿದ್ದ ಶ್ರೀಮನ್ಯ ಸುಧಾ ಗ್ರಂಥದ ವ್ಯಾಖ್ಯಾನಗಳು, ಹಾಳೆಗಳು ಗಾಳಿಗೆ ತೂರಿ ಹೋಗಿ ಅಲ್ಲಿ ಇಲ್ಲಿ ಹರಡ್ಕೊಂಡಿರುತ್ತೆ. ಆಗ ಅವನು ಚಳಿಯಿಂದ ನಡುಗುತ್ತಾ ಏನೋ ಕನ್ವರಿಸ್ತಾ ಇರ್ತಾರೆ. ಅಂದರೆ ಏನಂದರೆ ಶ್ರೀಗಳವರೆಗೂ ತಮ್ಮ ಶಿಷ್ಯನು ಮಲಗಿರುವ ರೀತಿಯನ್ನು ನೋಡಿ ತುಂಬ ನೊಂದುಕೊಳ್ತಾರೆ. ಅಂದರೆ ಅವನ ಮೇಲೆ ಕರುಣೆ ಉಕ್ಕಿ ಬರುತ್ತೆ. ಗ್ರಂಥದ ವ್ಯಾಖ್ಯಾನದ ಹಾಳೆಗಳನ್ನೆಲ್ಲ ಜೋಡಿಸಿ ಒಮ್ಮೆ ಓದಿ ಅಲ್ಲಿಯೇ ಬಿಟ್ಟು ತಮ್ಮ ಪಾಡಿಗೆ ತಾವು ಹೊರಟು ಹೋಗ್ತಾರೆ. ಹಾಗೆ ಪ್ರತಿನಿತ್ಯದಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ವೆಂಕಟನಾಥನಿಗೆ ಮೊದಲು ಕಣ್ಣಿಗೆ ಕಂಡಿದ್ದು ಸ್ವಾಮಿಗಳ ಶಾಲು. ಅಂದರೆ ಅವನಿಗೆ ಸ್ವಾಮಿಗಳು ಅಲ್ಲಿಗೆ ಬಂದಾಗ ತನಗೆ ಹೊದಿಸಿ ಹೋಗಿದ್ದಾರೆ ಎಂಬುದು ಕಲ್ಪನೆಗೂ ಬಾರದ ವಿಷಯವಾಗಿರುತ್ತೆ. ಹಾಗೆ ತಾನು ಮಲಗಿರುವಾಗ ಯಾರೋ ಕಿಡಿಗೇಡಿಗಳು ಸ್ವಾಮಿಗಳಿಗೆ ತನ್ನ ಬಗ್ಗೆ ತಪ್ಪು ಕಲ್ಪನೆ ಬರಬೇಕೆಂದು ಶ್ರೀಗಳವರಿಗೆ ಶಾಲನ್ನು ಕದ್ದು ತಂದು ತನಗೆ ಹೊದಿಸಿದ್ದಾರೆ ಎಂದು ಮನದಲ್ಲೇ ತರ್ಕಿಸ್ತಾರೆ. ಆದರೆ ಅವನು ಹಾಗೆ ಯೋಚಿಸಲು ಕಾರಣವೂ ಇಲ್ಲದಿರ್ದಿಲ್ಲ. ಹಾಗೆ ಮಠದಲ್ಲಿ ಅವನು ಇತರ ವಿದ್ಯಾರ್ಥಿಗಳಂತೆ ಕಾಡು ಹರಟೆಯಲ್ಲಿ ಕಾಲ ಕಳೀತಾ ಇರಲಿಲ್ಲ. ಕಿರಿಯ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳ್ಕೊಡ್ತಾ ಇರ್ತಾರೆ, ಹಿರಿಯ ವಿದ್ಯಾರ್ಥಿಗಳಿಗೆ ಚರ್ಚೆ, ಸಂಜೆ ಗುರುಗಳ ಉಪದೇಶ ಕೇಳುವುದು, ಮಠದ ಕೆಲಸ ಕಾರ್ಯಗಳಲ್ಲಿ ನೆರವಾಗುವುದು, ರಾತ್ರಿ ಗ್ರಂಥ ವ್ಯಾಸಂಗ, ಟಿಪ್ಪಣಿ ವ್ಯಾಖ್ಯಾನ ಬರೆಯುವುದು, ಇದು ವೆಂಕಟನಾಥನ ದಿನಚರಿಯಾಗಿರುತ್ತೆ. ಅಲ್ಲದೆ ಕೆಲವು ಶಿಷ್ಯರಿಗೆ ಅವನ ಪ್ರತಿಭೆ, ಜಾಣತನ, ಅವನ ಮಿತಭಾಷಿತ್ವ, ತಮ್ಮ ಜೊತೆಗೆ ಹರಟಲು ಬಾರದಿರುವುದು ಇವೆಲ್ಲವನ್ನು ಕಂಡು ಇವನು ದರಿದ್ರನಾದರೂ ದುರಹಂಕಾರಿ ಎಂದು ಅಸೂಯೆ ಪಡ್ತಾ ಇರ್ತಾರೆ. ಸಮಯ ಸಿಕ್ಕಾಗಲೆಲ್ಲ ಅವರ ವಿರುದ್ಧ ಶ್ರೀಗಳಲ್ಲಿ ಚಾಡಿಯನ್ನು ಹೇಳ್ತಾ ಇರ್ತಾರೆ. ಆದರೆ ಶ್ರೀಗಳವರೆಗೆ ವೆಂಕಟನಾಥ ವಿಷಯ ಹಾಗೂ ಸಹಜ ಸ್ವಭಾವವನ್ನು ಚೆನ್ನಾಗಿ ತಿಳಿದಿದ್ದ ಕಾರಣ ಆ ಚಾಡಿ ಮಾತುಗಳಿಗೆ ಬೆಲೆ ಕೊಡದೆ ಉಪೇಕ್ಷಿಸ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅಂದು ವೆಂಕಟನಾಥನು ಸ್ವಾಮಿಗಳ ಶಾಲು ತನ್ನ ಮೈಮೇಲಿರುವುದನ್ನು ಕಂಡು ಹೆದರುತ್ತಾ ಅದನ್ನು ಮಡಿಸಿಟ್ಟುಕೊಂಡು ಅದನ್ನು ತಗೊಂಡು ಬಂದು ಸ್ವಾಮಿಗಳಿಗೆ ಎಲ್ಲ ವಿಷಯವನ್ನು ಅರಿಕೆ ಮಾಡಿಕೊಳ್ಳಬೇಕೆಂದು ಸ್ವಾಮಿಗಳ ಬರುವಿಕೆಯನ್ನು ಕಾಯ್ತಾ ಸುಮ್ಮನೆ ಕೂರ್ತಿರ್ತಾರೆ. ಆಗ ಅವನ ಸಹಪಾಠಿಗಳಿಗೆ ವೆಂಕಟನಾಥನು ಸ್ವಾಮಿಗಳ ಶಾಲನ್ನು ಕದ್ದು ಉಪಯೋಗಿಸ್ತಾ ಇದ್ದಾನೆ ಎಂದು ಸುಳ್ಳು ಕಲ್ಪನೆಯ ವಿಚಾರ ಹೇಗೋ ತಿಳಿದು ಹೋಗುತ್ತೆ. ಆಗ ಅವರೆಲ್ಲರಿಗೂ ಈಗ ವೆಂಕಟನಾಥನ ವಿರುದ್ಧ ಸ್ವಾಮಿಗಳ ಬಳಿ ಚಾಡಿ ಹೇಳಲು ಒಳ್ಳೆಯ ಅವಕಾಶ ಸಿಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಆಗ ಶ್ರೀಗಳವರು ಬಂದವರೇ ನೇರವಾಗಿ ಪಾಠವನ್ನು ಪ್ರಾರಂಭಿಸೇ ಬಿಡ್ತಾರೆ. ಹಾಗೂ ತಾವು ಹಿಂದಿನ ದಿನ ಹೇಳಿದ ಪಾಠಕ್ಕೆ ಸಂಬಂಧಿಸಿದ ಸಂಶಯವನ್ನು ಪರಿಹರಿಸಿ ವೆಂಕಟನಾಥನು ಎಷ್ಟೋ ಸೊಗಸಾಗಿ ಸಮಂಜಕಪೂರ್ವಕವಾಗಿ ವ್ಯಾಖ್ಯಾನವನ್ನು ಬರೆದಿದ್ದಾನೆ ಎಂದು ಬಾಯಿ ತುಂಬ ಶ್ಲಾಘಿಸಿ ಕೊಂಡಾಡ್ತಾರೆ. ಅಲ್ಲದೆ ಚಳಿಯಲ್ಲಿ ನಡುಗುತ್ತಿದ್ದ ಮಲಗಿದ್ದ ಅವನಿಗೆ ತಾವೇ ತಮ್ಮ ಶಾಲು ಹೊದಿಸಿ ಬಂದ ವಿಷಯವನ್ನು ತಿಳಿಸಿರ್ತಾರೆ. ಅಂತಹ ಶಿಷ್ಯ ದೊರೆತದ್ದು ತಮ್ಮ ಪೂರ್ವಜನ್ಮದ ಸುಕೃತವೆಂದು ಅವನನ್ನು ಮತ್ತೆ ಮತ್ತೆ ಹಾಡಿ ಹೊಗಳುತ್ತಾರೆ. ನಂತರ ಶ್ರೀಗಳವರೆಗೂ ಮಠದ ದಿವಾನದಿಂದ ಮತ್ತೊಂದು ಹೊಸ ಶಾಲನ್ನು ತರಿಸಿ ಅವನಿಗೆ ಹೊದಿಸಿ ಅವನಿಗೆ ಪರಿಮಳಾಚಾರ್ಯ ಎಂಬ ಬಿರುದನ್ನು ಇಟ್ಟು ಸನ್ಮಾನ ಮಾಡ್ತಾರೆ. ಹಾಗೆ ಅಸೂಯ ಪರರಾದ ಅವನ ಇತರ ಸಹಪಾಠಿಗಳಿಗೆ ಚಾಡಿ ಹೇಳಲು ಅವಕಾಶವೂ ಬಾರದಂತೆ ಶ್ರೀಗಳವರೆಗೂ ಎಲ್ಲರ ಬಾಯನ್ನು ಮುಚ್ಚಿಸ್ತಾರೆ. ಅವರ ಕುತಂತ್ರವು ವಿಫಲವಾಗಿ ವೆಂಕಟನಾಥನು ಅವರ ಕೀರ್ತಿಯು ಎಲ್ಲೆಡೆ ಹರಡುವಂತೆ ಆಗುತ್ತೆ. ಹಾಗೂ ಅವನು ಶ್ರೀಗಳವರಿಗೆ ಅಚ್ಚುಮೆಚ್ಚಿನ ಶಿಷ್ಯರು ಕೂಡ ಆಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಸುಧೀಂದ್ರ ತೀರ್ಥರಿಗೆ ಬಂದ್ಬಿಟ್ಟು ಗುರುರಾಘವೇಂದ್ರ ಸ್ವಾಮಿಯವರು ಅಚ್ಚುಮೆಚ್ಚಿನ ಶಿಷ್ಯರಾಗ್ತಾರೆ. ಹಾಗೆ ಅವರ ಕೀರ್ತಿ ಎಲ್ಲೆಡೆ ಹರಡುವಂತೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ಒಂದು ಪ್ರತಿಭೆ ಬೆಳಕಿಗೆ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.